ಚಂದ್ರ ಅಂತ ಮುನ್ಸಿಪಲ್ ಕಮಿಷನರು ಕೋಲಾರ. ನಾನು ಬಂದು ಒಂದು ತಿಂಗಳಾಗಿದೆ. ಏನು ಮೂಲದಲ್ಲಿ ನಮ್ಮ ಕೋಲಾರಲ್ಲಿ ಕಸದ ಸಮಸ್ಯೆ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಏನು ನಮ್ಮ ವಸ್ತುಸ್ಥಿತಿ ಸಿನಾರಿಯೋ ಏನಿತ್ತು ಅದನ್ನೆಲ್ಲ ಚೆಕ್ ಮಾಡಿ, ನಮ್ಮ ಊರಲ್ಲಿ ಮೊದಲು ಒಂದು 10 ವರ್ಷದ ಹಿಂದೆ ನಮ್ಮ ಕೋಲಾರ ಸ್ವಚ್ಛ ಕೋಲಾರ ಅಂತ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆದಿತ್ತು. ಏನು ಹಿಂದಿನ ಅದೇ ಸಾರ್ವಜನಿಕರು ಮತ್ತು ಅದೇ ಪೌರ ಕಾರ್ಮಿಕರು ಅವರೇ ಇದ್ದಾರೆ. ನಾವು ಅಧಿಕಾರಿಗಳು ಮಾತ್ರ ಚೇಂಜ್ ಆಗಿರ್ಬೋದು, ರಾಜಕಾರಣಿಗಳು ಚೇಂಜ್ ಆಗಿರ್ಬೋದು. ಆ ಒಂದು ಇದನ್ನು ಮನಸ್ಸಿನಲ್ಲಿಟ್ಕೊಂಡು ಇಡೀ ನಗರ ಪ್ರದಕ್ಷಿಣೆ ಹಾಕಿದ ಮೇಲೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಹಿರಿಯ ಏನು ಅಧಿಕಾರಿಗಳ ಮತ್ತು ಇವರ MLA ಅವರು ಎಲ್ಲ ನಮಗೆ ಇಷ್ಟೇ ಹೇಳಿದ್ದು, ಏನು ಸಾರ್ವಜನಿಕರು ಎಲ್ಲಂದ್ರಲ್ಲಿ ಕಸ ಹಾಕ್ತಾಯಿದ್ದಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಮತ್ತು ಅವ್ರಿಗೆ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ಏನೇನು ಕ್ರಮ ಬೇಕೋ ಎಲ್ಲ ತಗೊಳ್ಳಿ ಅಂತ ಹೇಳಿದ್ಮೇಲೆ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ 20 ಜನ ಕಮ್ಯುನಿಟಿ ಮೊಬಿಲೈಸರ್ ಅಂತ ಹೇಳ್ಬಿಟ್ಟು ನಾವು ಸ್ವಯಂ ಸೇವಕರನ್ನು NGO ಕಡೆಯಿಂದ ಕೊಟ್ಟಿದ್ದಾರೆ. ಅವರು ನಾವು ಎಲ್ಲ ದಿನ ಒಂದು ವಾರ್ಡು ಒಂದು 10 ದಿವಸ, ಒಂದು ವಾರದಿಂದ ಒಂದು 10 ದಿವಸ ಪ್ರತಿ ಮನೆ ಮನೆಗೆ ಹೋಗಿ ನಾವೇ ಸ್ವಯಂ ಸೇವಕರಾಗಿ ಆ ಮನೆಯಲ್ಲಿರ್ತಕ್ಕಂಥ ಕಸವನ್ನು ಹಸಿ ಕಸ ಒಣ ಕಸವನ್ನಾಗಿ ವಿಂಗಡಿಸಿ ಅದನ್ನು ತಗೊಂಡು ಅದನ್ನು ಝೀರೋ ವೇಸ್ಟ್ ಅಂತ ಏನು ಹಸಿ ಕಸವನ್ನೆಲ್ಲ ಗೊಬ್ಬರ ಮಾಡೋದು, ಒಣ ಕಸವನ್ನು ರೀಸೈಕಲ್, ರೀಸೇಲ್ ಆ್ಯಂಡ್ ರೆಡ್ಯೂಸ್ ಅನ್ನೋ ಕಾನ್ಸೆಪ್ಟಲ್ಲಿ, RRR ಕಾನ್ಸೆಪ್ಟಲ್ಲಿ ಮಾಡೋದ್ರ ಮುಖಾಂತರ ಝೀರೋ ವೇಸ್ಟ್ ಅಂತ ಮಾಡೋ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಏನು ನಾವು ಮೂರನೇ ವಾರ್ಡ್ ಮುಗಿಸಿ ನಾಲ್ಕನೇ ವಾರ್ಡು ಎಂಟ್ರಿ ಆಗಿ ಮನೆ ಮನೆ ಕಸವನ್ನು ಮೂಲದಲ್ಲೇ ವಿಂಗಡಿಸಬೇಕು ಅಂತ ಏನು ನಮ್ಮ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣದ ಡೈರೆಕ್ಷನು ಮತ್ತು ಘನತ್ಯಾಜ್ಯ ವಿಲೇವಾರಿ ರೂಲ್ಸ್ 2016 ಅನ್ವಯ ನಾವು ಸಾರ್ವಜನಿಕರೇ ಕಸದ ಮೂಲ ಉತ್ಪತ್ತಿದಾರರೇ ಅದರ ವಿಲೇವಾರಿ ಮಾಡುವ ಜವಾಬ್ದಾರಿ ಇರ್ತದೆ ಅಂಥೇಳಿ ಆ ನಿಟ್ಟಿನಲ್ಲಿ ಉತ್ಪತ್ತಿಯಾದಂಥ ಕಸವನ್ನು ಮೂಲದಲ್ಲಿ ವಿಂಗಡಿಸಿ ನಗರಸಭೆಗೆ ಕೊಟ್ಟರೆ ಅದನ್ನು ಮರು ವಿಲೇವಾರಿ ಮಾಡೋದು ನಗರಸಭೆ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಹಂತ ಹಂತವಾಗಿ ಕೈಗೊಳ್ಳಲಿಕ್ಕೆ ಮಾಡ್ತಾಯಿದ್ದೇವೆ. ಅದರ ಜೊತೆಗೆ ಏನು ಜನ ಅವರ ಒಂದು ಕಸ ನಗರಸಭೆಗೆ ನೀಡದೆ ಎಲ್ಲಂದರಲ್ಲಿ ಬೇಜವಾಬ್ದಾರಿಯಿಂದ ರಸ್ತೆ ಬದಿ ಮತ್ತು ಬೈಪಾಸಲ್ಲಿ ಮತ್ತು ಎಲ್ಲಾದರೂ ಬಿಸಾಕ್ತಾ ಇರುವಂಥ ಸಂದರ್ಭಗಳಲ್ಲಿ ಅದನ್ನೆಲ್ಲ ನಾವು ಒಂದು ಯಾವ ಒಂದೊಂದೇ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಒಂದು 70-80 ಬ್ಲ್ಯಾಕ್ ಸ್ಪಾಟ್ನ ಐಡೆಂಟಿಫೈ ಮಾಡಿದ್ದೀವಿ. ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಆ ವಾರ್ಡಲ್ಲಿ ಯಾರು ಕಸ ಹಾಕ್ತಾಯಿದ್ದಾರೆ ಅದರ ಎಂತೆಂಥ ಕಸ ಬಿದ್ದಿದೆ, ಒಂದು ಪಾನಿಪುರಿ ಅಂಗಡಿ ಇರ್ಬೋದು, ಒಂದು ದೋಸೆ ಇಡ್ಲಿ ಮಾರೋಂಥ ಅಂಗಡಿ ಇರ್ಬೋದು, ಇಲ್ಲ ಬೀಡ ಅಂಗಡಿ ಇರ್ಬೋದು, ಫ್ರೂಟ್ ಅಂಗಡಿ, ಇಲ್ಲ ಒಂದು ಹೂವಿನ ಅಂಗಡಿ, ಒಂದು ತರಕಾರಿ ಅಂಗಡಿ, ಇಲ್ಲ ಒಂದು ಜ್ಯೂಸ್ ಮಾರ್ಟ್ ಇರ್ಬೋದು. ಅಲ್ಲಿ ಏನು ವೇಸ್ಟ್ ಬಿದ್ದಿದೆ ಅದ್ರ ಬೇಸ್ ಮೇಲೆ ಸುತ್ತಮುತ್ತಲು ಯಾರು ಕಸ ಬಿಸಾಡಿದ್ದಾರೆ ಅನ್ನೋದನ್ನು ಐಡೆಂಟಿಫೈ ಮಾಡಿ ಅವ್ರಿಗೆ ಎಚ್ಚರಿಕೆ ನೀಡೋದು, ಅವ್ರಿಗೆ ಫೈನ್ ಹಾಕೋದು, ಇಲ್ಲ ಮೊಕದ್ದಮೆ ದಾಖಲಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಲ್ಲಿ ಈಗಾಗಲೇ ಒಂದು 4-5 ಪಾಯಿಂಟು ನಾವು CC camera ಅಳವಡಿಸಿ ಆ ಒಂದು ಏನು ಮೇಸ್ತ್ರಿ ಇದ್ದಾರೆ, ಆ ವಾರ್ಡ್ ಮೇಸ್ತ್ರಿ ಅವ್ರಿಗೆ ಆಕ್ಸೆಸ್ ಕೊಟ್ಟು ಅವ್ರು ಮಾನಿಟ್ರ್ ಮಾಡೋದು. ಆ ನಿಟ್ಟಿನಲ್ಲಿ ಎಲ್ಲ ವಿವಿಧ ಹಂತದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಜನರಿಗೆ ಏನು ನ್ಯಾಯಾಧಿಕರಣದ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಏನು ಫಸ್ಟು ಅರಿವು ಮೂಡಿಸೋದು, ಆಮೇಲೆ ದಂಡ ಹಾಕೋದು, ಆಮೇಲೆ ಮೊಕದ್ದಮೆ ಹೂಡಿ ಅವ್ರಿಗೆ ಬುದ್ಧಿ ಕಲಿಸೋದು. ಈ ಸಾರ್ವಜನಿಕರಿಂದ ಒಂದು ಒಳ್ಳೆಯ ಉತ್ತಮ ರೆಸ್ಪಾನ್ಸ್ ಸಿಗ್ತಾಯಿದೆ. ನಿನ್ನೆ ಅಲ್ಲ ಮೊನ್ನೆ ಯಾರೋ ಒಬ್ಬರು ಬಸ್ ಸ್ಟ್ಯಾಂಡ್ ಹತ್ರ ಕಸ ಹಾಕ್ತಾಯಿದ್ರೆ ಸಾರ್ವಜನಿಕರೇ ನಮಗೆ ವಿಡಿಯೋ ಮಾಡಿ ನಮಗೂ ಜಿಲ್ಲಾಧಿಕಾರಿಗಳಿಗೂ ಕಳಿಸಿ ಇಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತ ಸ್ವಯಂ ಪ್ರೇರಿತರಾಗಿ ಕಳಿಸಿದ್ದಾರೆ. ಅಂಥದ್ದು ಸಾರ್ವಜನಿಕರಲ್ಲಿ ಆ ಉತ್ಸಾಹ ಬರಬೇಕು. ನಮ್ಮ ಇಡೀ ಕೋಲಾರ ನಗರವನ್ನು ಆರೋಗ್ಯಕರವಾಗಿ ಕಸಮುಕ್ತ ನಗರವನ್ನಾಗಿ ಮಾಡೋ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಬೇಕು. ಈಗಾಗಲೇ ನಾವೇನು ಹಸಿ ಕಸ ಉತ್ಪಾದನೆ ಮಾಡ್ತಾಯಿದ್ದೀವಿ, ಅದನ್ನು ವೈಜ್ಞಾನಿಕವಾಗಿ ವಿಂಡ್ರೋ ಪ್ಲಾಟ್ಫಾರ್ಮ್ ಮತ್ತು ಇದರಲ್ಲಿ ಸ್ಕ್ರೀನಿಂಗ್ ಮಿಷಿನಲ್ಲಿ ಕೊಳಿಸಿ ಅದನ್ನು ಸಾವಯವ ಗೊಬ್ಬರ ಅಂತ ತಯಾರು ಮಾಡಿ ಅದನ್ನು ಕೃಷಿ ವಿಶ್ವವಿದ್ಯಾಲಯದಿಂದ ಸರ್ಟಿಫೈ ಮಾಡಿಸಿ, ಏನು NPK ಅಂತ ಏನು ಹೇಳ್ತಾರೆ, ಉತ್ಕೃಷ್ಟವಾದ ಸಾವಯವ ಗೊಬ್ಬರ ಅಂತ ಸರ್ಟಿಫೈ ಮಾಡಿಸಿ ಅದನ್ನು ಮಾರಾಟ ಮಳಿಗೆ ಕೂಡ ಶತಶೃಂಗ ಕಾಂಪ್ಲೆಕ್ಸಲ್ಲಿ ಓಪನ್ ಮಾಡಿದ್ದೇವೆ. ರೈತರಿಗೆ ಅತಿ ಕಡಿಮೆ ದರದಲ್ಲಿ KG 5 ರೂಪಾಯಿ ವಿತ್ ಬ್ಯಾಗ್ ಆದರೆ, ವಿತೌಟ್ ಬ್ಯಾಗ್ ಆದರೆ 4 ರೂಪಾಯಿ ದರದಲ್ಲಿ ನಾವು ಅದನ್ನು ಮಾರಾಟ ಮಾಡಲಿಕ್ಕೆ ಮಳಿಗೆ ಕೂಡ ಓಪನ್ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ರೈತರು, ಸಾರ್ವಜನಿಕರು ತಮಗೆ ಬೇಕಾದಂಥ ಗೊಬ್ಬರವನ್ನು ಅತಿ ಕಡಿಮೆ ದರದಲ್ಲಿ ತಗೋಬೋದು. ಆ ನಿಟ್ಟಿನಲ್ಲಿ
ಸರ್, ಆಮೇಲೆ ಕೋಲಾರ ಹಳೆ ಬಸ್ ನಿಲ್ದಾಣ ಇದೆಯಲ್ಲ ಸರ್, ಅದು ಮುಖ್ಯವಾದ ಒಂದು ಹೂವಿನ ಮಾರ್ಕೆಟ್ ಆಗಿದೆ.
ಹಳೆ ಬೇಸ್ನಲ್ಲಿ ಎಸ್ ಎಸ್
ಹೂವಿನ ಮಾರ್ಕೆಟ್ ಇವತ್ತೇನಾಗಿದೆ ಅಂದರೆ, ನಾವಿಷ್ಟೆಲ್ಲ ಬೆಳವಣಿಗೆಗಳಾಗಿದ್ದರೆ ಅದು ಇನ್ನೂ ಜೋಪಡಿಗಳಲ್ಲೇ ಇದ್ದಾರೆ. ಅಂದರೆ ಜೋಪಡಿಗಳು ಹಾಕ್ಕೊಂಡು ಒಂಥರ ನಗರದ ಸೌಂದರ್ಯನ ಕೆಡಿಸ್ತಾ ರೀತಿಯಲ್ಲಿ ಬಿಂಬಿತವಾಗ್ತಾಯಿದೆ. ಅದ್ರ ಬಗ್ಗೆ ಏನಾದರೂ ತಾವು ಕ್ರಮ ಕೈಗೊಳ್ತೀರಾ?
ಹಾಂ ಹಾಂ ಸರ್, ಈಗಾಗಲೇ
ಯಾಕಂದರೆ ಅಲ್ಲಿ ನೇತಾಜಿ ವಾಣಿಜ್ಯ ಮಳಿಗೆಗಳು ಮಾಡಿದ್ರು, ಅದರಲ್ಲಿ ನಗರಸಭೆಯಿಂದನೇ ಅಧಿಕೃತವಾಗಿ ಲೈಸೆನ್ಸ್ ಕೊಟ್ಟು ಅಂದರೆ ಹರಾಜಲ್ಲಿ ಅಂಗಡಿಗಳು ತಗೊಂಡು ಹೂವಿನ ಮಾರ್ಕೆಟ್ ಇದೆ, ಅದ್ರ ಪಕ್ಕದಲ್ಲೇ ಜೋಪಡಿಗಳಿದೆ.
ಅದೇ ಅದೇ ನೀವು ಹೇಳೋದು ಸರಿ ಇದೆ. ನಾನು ಬಂದಂಥ ಸಂದರ್ಭದಲ್ಲಿ ಆಗಿರೋ ಡೆವಲಪ್ಮೆಂಟ ನಿಮ್ಮ ಇದಕ್ಕೆ ಹೇಳ್ತೀನಿ. ಅದು ಈಗಾಗಲೇ DPR ತಯಾರು ಮಾಡಿದ್ದಾರೆ.
ಅಲ್ಲ, ಒಂದು ಹೊಸ ಬಸ್ ನಿಲ್ದಾಣ ಆಗಬೇಕು, ಜೊತೆಗೆ ಒಂದು ಕಾಂಪ್ಲೆಕ್ಸ್.
ಹೈಟೆಕ್ ಹೊಸ ಬಸ್ ನಿಲ್ದಾಣ, ಒಂದು ಹೈಟೆಕ್ ಬಸ್ ನಿಲ್ದಾಣ ಅಂತ ನಗರ ಸಾರಿಗೆ ಇದರಿಂದ ಮಾನ್ಯ ಇವರು ಶಾಸಕರು, MLC ಅವರು ಎಲ್ಲ ಸೇರಿ ಒಂದು DPR ಎಲ್ಲ ಮಾಡಿಸಿದ್ದಾರೆ. ಅದಕ್ಕೆ ಸುಮಾರು ಹಣವನ್ನು ಸರ್ಕಾರದಿಂದ ಕೊಡಿಸೋದಕ್ಕೂ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಅದು ಶೀಘ್ರದಲ್ಲೇ ಅದು ಶಂಕುಸ್ಥಾಪನೆ ಕೂಡ ನೆರವೇರಿಸ್ತಾರೆ.
ಅಂದರೆ ಮುಂದಿನ ದಿನಗಳಲ್ಲಿ ಇದೊಂದು ಹೈಟೆಕ್ ಬಸ್ ನಿಲ್ದಾಣ ಆಗ್ಬೋದು.
ಹೌದೌದು, ಹೈಟೆಕ್ ಬಸ್ ನಿಲ್ದಾಣ, ಆಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸು, ಅಲ್ಲಿ ಬೇಕಾದಂಥ ಸಾರ್ವಜನಿಕರಿಗೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳು, ಇದೆಲ್ಲ ಮಾಡಲಿಕ್ಕೆ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಇದು ನಿಜವಾಗ್ಲೂ ಇಡೀ ಕೋಲಾರ ಜಿಲ್ಲೆಯಲ್ಲೇ ಒಂದು ಉತ್ತಮವಾದಂಥ ಹೈಟೆಕ್ ಬಸ್ ನಿಲ್ದಾಣ ರೆಡಿ ಆಗೋದಕ್ಕೆ DPR ಎಲ್ಲ ರೆಡಿ ಇದೆ. ಅದು ಇನ್ನು ಕೆಲವು ಹಂತದಲ್ಲಿ ಸರ್ಕಾರದ ಅನುಮೋದನೆ ಅವು ಇವು ಸಿಕ್ಕಿ ಇದಾದರೆ ಶೀಘ್ರದಲ್ಲೇ ಅದು ಸಾಹೇಬ್ರು MLA ಇಲ್ಲ ಮಂತ್ರಿಗಳ ವತಿಯಿಂದ ಅದನ್ನು ಚಾಲನೆ ಕೊಡೋಂಥ ಕೆಲಸ.
ಸರ್, ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋಕ್ಕೆ ಸುಮಾರು ಒಂದು 10 ವರ್ಷದಿಂದ ನಡೀತಾ ಇದೆ, ಆದರೆ ಅವಾಯ್ಡ್ ಆಗ್ತಾ ಇಲ್ಲ. ನೀವು ಕಮಿಷನರ್, CMC commissioner ಕಡೆಯಿಂದ ನೀವು ಇನ್ನೊಬ್ಬರು ಇದ್ರೆ ಯಾರೆಲ್ಲರೂ ಸಣ್ಣ ಪುಟ್ಟ ಅಂಗಡಿನಲ್ಲಿ ಹೋಗಿ ಅವಾಯ್ಡ್ ಮಾಡ್ತೀರಾ. ಆದರೆ ದೊಡ್ಡ ದೊಡ್ಡ ಗೋಡನ್ನೇ ತುಂಬೋಗಿದೆ ಪ್ಲಾಸ್ಟಿಕ್ ಗೋಡನ್. ಅದು ಯಾವಾಗ ನೀವು ತನಿಖೆ ಮಾಡಿ ಹಿಡಿತೀರಾ?
ಸರ್, ಈಗ ಪ್ಲಾಸ್ಟಿಕ್ ವಿಷಯದಲ್ಲಿ ನಾವಂತೂ ವೆರಿ ವೆರಿ ಸ್ಟ್ರಿಕ್ಟ್ ಇದ್ದೀವಿ. ಈಗ ನಮ್ಮ ಏನು Karnataka pollution control board, police ಮತ್ತು ನಗರಸಭೆಯವರು ಸೇರಿ ನಮ್ಮ ಏನು ಪತ್ರಕರ್ತನೂ ಕರ್ಕೋತೀನಿ ನಾವು ಆವತ್ತಿನ ದಿನ. ಈಗಾಗಲೇ ನಮಗೆ ಮಾಹಿತಿ ಇದೆ, ಯಾರ್ಯಾರು ಎಲ್ಲೆಲ್ಲಿ ಗೋಡೌನ್ ಇದೆ, ಇನ್ನೊಂದಿದೆ, ಎಲ್ಲ ಮಾಹಿತಿ ತಗೊಂಡಿದ್ದೀವಿ. ಯಾವಾಗ ರೈಡ್ ಮಾಡ್ತೀವೋ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ರೈಡ್ ಮಾಡಿದವಾಗ ಆ ಸಿಕ್ಕಂಥ ಪ್ಲಾಸ್ಟಿಕ್ಕನ್ನು ಅಲ್ಲೇ ಡ್ಯಾಮೇಜ್ ಮಾಡಿ ನಾವು ಮುಟ್ಗೋಲು ಹಾಕ್ಕೊಂಡು ಇದು ಮಾಡೋಂಥ ಕೆಲಸ ಮಾಡ್ತೇವೆ. ಯಾವುದೇ ಏನು ಗೋಡೌನು ಅಂಗಡಿಗಳು ಫಸ್ಟ್ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾರು ಕ್ಯಾರಿ ಬ್ಯಾಗು ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ಸಾರ್ವಜನಿಕರನ್ನು ಹಿಡಿದು ದಂಡ ಹಾಕುವಂಥ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರನೇ ನಮ್ಮ ಇದ್ರ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿ ಕೋಲಾರ ನಗರದಲ್ಲಿ ಈ ಮಾರ್ಷಲ್ಸ್ ಅಂತ ಏನು ಕವರ್ ಕ್ಯಾರಿ ಬ್ಯಾಗು ಮತ್ತು ಪ್ಲಾಸ್ಟಿಕ್ ಉಪಯೋಗಿಸೋರನ್ನ ಹಿಡಿದು ದಂಡ ವಿಧಿಸಲಿಕ್ಕೆ ಮತ್ತು ಕಸ ವಿಲೇವಾರಿ ಎಲ್ಲಂದ್ರಲ್ಲಿ ಕಸ ಬಿಸಾಕೋರು ಮಾಡೋದಕ್ಕೆ ಒಂದು ಮಾರ್ಷಲ್ ಟೀಮ್ನು ರೆಡಿ ಮಾಡೋದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ.
ಸರ್, ಯಾರು ಬಡವನು ಬ್ಯಾಗ್ ತಗೊಂಡು ಹೋಗ್ತಾ ಇರ್ತಾನೆ, ನೀವು ಅವ್ರಿಗೆ ಹಿಡ್ಕೊಂಡು ದಂಡ ಹಾಕ್ತೀರಾ.
ಹ್ಞೂ ಹ್ಞೂ
ಆದರೆ ದೊಡ್ಡ ಮಟ್ಟಕ್ಕೆ ಸರ್ಕಾರ ಪ್ಲಾಸ್ಟಿಕ್ ಕವರ್ಸ್ ಎಲ್ಲಿ ರೆಡಿ ಆಗ್ತಾ ಇದೆ ಅಲ್ಲೇ ಬಂದ್ ಮಾಡ್ಬೋದಲ್ಲ ಸರ್?
ಅಲ್ಲಲ್ಲ, ಮೊದಲಿಗೆ ಎಲ್ಲಿ ನಮ್ಮ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ಏನು ಪ್ಲಾಸ್ಟಿಕ್ ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ನಮ್ಮ ತಾಲೂಕಿನಲ್ಲಿ ಅದರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದ್ದರೆ ಅದನ್ನು ಮುಚ್ಚಿಸೋಕ್ಕೆ ಪ್ರಯತ್ನ ಮಾಡ್ತೇವೆ. ಅದಾದ ನಂತರ ಫ್ಯಾಕ್ಟ್ರಿ ಮುಚ್ಚಿದ ಮೇಲೆ ನಮ್ಮ ಎಲ್ಲಿ ಗೋಡೌನಲ್ಲಿ ಸ್ಟಾಕ್ ಇಟ್ಟಿದ್ದಾರೆ ಅದನ್ನು ರೈಡ್ ಮಾಡ್ತೀವಿ. ಆಮೇಲೆ ಅಂಗಡಿಗಳು ಹೋಗಿ ಸೀಸ್ ಮಾಡ್ತೀವಿ. ಆಮೇಲೆ ಅಲ್ಲಿಗೂ ಇದ್ದು ಏನಾರು ಮಾಡ್ತಾಯಿದ್ರೆ ಸಾರ್ವಜನಿಕರಿಗೆ ದಂಡ ಹಾಕ್ತೀವಿ ಅಂತಂದರೆ ಫಸ್ಟ್ ಅವ್ರನ್ನ ಕೇಳ್ತೀವಿ, ಎಲ್ಲಿ ನಿಮ್ಗೆ ಯಾರು ಕೊಟ್ಟರು ಈ ಕವರು ಅಂತ ಕೇಳಿ ಆ ಅಂಗಡಿಗೆ ಕರ್ಕೊಂಡೋಗಿ ಅಂಗಡಿ ಅವ್ನಿಗೆ ದಂಡ ಹಾಕ್ತೀವಿ. ಅವರು ತೋರಿಸ್ಲಿಲ್ಲ ಅಂದರೆ ಸಾರ್ವಜನಿಕರಿಗೆ ದಂಡ.
ಸರ್, ಈಗ
ಹಾಗೆ ನಿಮ್ಮ ಆಫೀಸ್ದೆ ಇದು ಒಂದು ಮಾಹಿತಿ ಬಂದಿದೆ, ಬದುಕಿರೋರಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ ಅಂತ.
ನಿನ್ನೆ ಕಂಪ್ಲೇಂಟು ರೈಸ್ ಆಗಿದೆ, ವೀರಾಂಜನೇಯ ನಗರ ರವಿ ಅಂತ.
ಹ್ಞೂ ಹ್ಞೂ
ಅದರ ಮೇಲೆ ಹೆಂಗೆ ಯಾವಾಗ ಇಶ್ಯೂ ಆಯಿತು? ಇಲ್ಲಿ ಬದುಕಿರೋವ್ರಿಗೆ ಬರ್ತ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಸತ್ತಿರೋರ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಬಂದ್ರು ಒಂದೊಂದು ತಿಂಗಳಾದ್ರೂ ಡೆತ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ.
ಹ್ಞೂ
ಆದರೆ ಬದುಕಿರೋವ್ರಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರಲ್ಲ, ಅದರ ಮೇಲೆ ಏನು ಕ್ರಮ ತೊಗೊತೀರಾ ಸರ್ ನೀವು?
ಅಲ್ಲ, ಅದು ಹಾಂ ಹಾಂ ಅದೇ, ಅದು ಏನಾಗಿದೆ ಏನು ಅಂತ ವೆರಿಫೈ ಮಾಡ್ತಾಯಿದ್ದೀವಿ.
ಇದು ಒಂದು ದೊಡ್ಡದು ಇದು ಆಗಿದೆ ಇದು.
ವೆರಿಫೈ ಮಾಡಿ, ಡಾಕ್ಯುಮೆಂಟ್ ವೆರಿಫೈ ಮಾಡಿ, ಅದು ಏನಿದೆ ಕಾನೂನು ಪ್ರಕಾರ ಆ ಥರ ಏನಾರು ಆಗಿದ್ದರೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ತೀವಿ.
ಸರ್, ಆಮೇಲೆ ಮುಖ್ಯವಾಗಿ ಕೋಲಾರಲ್ಲಿ ಉದ್ಯಾನವನಗಳ ಸಮಸ್ಯೆ ಕಾಡ್ತಾ ಇದೆ. 35 ವಾರ್ಡಲ್ಲಿ ಈಗ 4 ಉದ್ಯಾನವನ ಇದೆ. ಅದರಲ್ಲೂ ಒಂದು ಸ್ವಲ್ಪ ಚಾಲ್ತಿನಲ್ಲಿ ಚೆನ್ನಾಗಿದೆ, ಅದು ಅಂಬೇಡ್ಕರ್ ಉದ್ಯಾನವನ. ಇನ್ನು ಉಳಿದಂಥ ಉದ್ಯಾನವನಗಳು ಶಿಥಿಲಾವಸ್ಥೆಯಲ್ಲಿದೆ. ಇದರ ಬಗ್ಗೆ ತಾವೇನಾದರೂ ಕ್ರಮ ಕೈಗೊಳ್ತೀರಾ ದುರಸ್ತಿ ಮಾಡೋದು?
ಇಲ್ಲ, ಈಗಾಗಲೇ ಉದ್ಯಾನವನಗಳು
ಯಾಕಂದರೆ ಹಿರಿಯ ನಾಗರಿಕರು ಬೆಳಗಿನ ಒಂದು ವ್ಯವಹಾರ ಮಾಡೋದಕ್ಕೆ ಅವ್ರಿಗೆ ತೊಂದರೆ ಆಗ್ತಾಯಿದೆ.
ಇಲ್ಲ, ನಮ್ಮ ಮಾನ್ಯ ಭಾರತ ಮತ್ತು ಕರ್ನಾಟಕ ಸರ್ಕಾರದ ಇದರಲ್ಲಿ ಅಮೃತ್ ಇದರಲ್ಲಿ ಯೋಜನೆಯಲ್ಲಿ ನಮ್ಮ ಉದ್ಯಾನವನ ಇದು ಮಾಡಲಿಕ್ಕೆ.
ಸಿಟಿ ಯೋಜನೆ ಅಂದರೆ ಮುಖ್ಯವಾಗಿರೋದು ಇಲ್ಲಿ ಬಂದು ಸರ್ವಜ್ಞ ಉದ್ಯಾನವನ.
ಹಾಂ, ಎಸ್ ಎಸ್ ಹೌದು.
ಯಾಕಂದರೆ ಇದು ಹೃದಯ ಭಾಗದಲ್ಲಿರೋದ್ರಿಂದನ ಅಲ್ಲಿ ಕೆಲವರೊಂದಷ್ಟು ಕಾಲೇಜ್ ಹುಡುಗರು ಮತ್ತು ಹಿರಿಯರು ಬಂದು ವಿಶ್ರಾಂತಿ ಪಡೀತಾಯಿದ್ರು. ಇವಾಗ ಅದು ಶಿಥಿಲಾವಸ್ಥೆಯಲ್ಲಿದೆ.
ಹ್ಞೂ ಇಲ್ಲ, ಈಗ 3 ಪಾರ್ಕು ಇದು ಮಾಡಲಿಕ್ಕೆ ಒಂದು DPR ಎಲ್ಲ ರೆಡಿಯಾಗಿದೆ, ಅದು ಅಪ್ರೂವಲ್ಗೆ ಹೋಗಿದೆ. ಆಗಿದ ತಕ್ಷಣ ಶೀಘ್ರವಾಗಿ ಅದೆಲ್ಲ ಅಭಿವೃದ್ಧಿ ಪಡಿಸಲಿಕ್ಕೆ ಕ್ರಮ ಕೈಗೊಳ್ತೇವೆ.